ಮುಂದೆ ಯಾವನ್ ಇದ್ದಾನೆ, ಅಪೋಸಿಟ್ ಯಾವನ್ ಇದ್ದಾನೆ ಅಂತ ಹೇಳ್ಬಿಟ್ಟು ನೋಡಿ ಅಳತೆ ಮಾಡಿ ಹೋಗುವ ಜಾಯಮನದಲ್ಲಿ ಒಡನಾಡಿ ಅಂತೂ ಇಲ್ಲ, ನಾವಂತೂ ಇಲ್ಲ.
ಇಲ್ಲವೇ ಇಲ್ಲ.
ಇದರಲ್ಲಿ ಯಾವುದೇ ಥರದ ಎಕ್ಸಾಗ್ರೇಷನ್ಸ್ ಇಲ್ಲ. ಒಟ್ಟು ಇದರಲ್ಲೇ ಜೈಲಲ್ಲಿ ಸತ್ತೋಗಿದ್ದಾರೆ ಅಂದರೆ ನಮ್ಮನ್ನು ಕೊಂಡ್ಕೊಳ್ಳೋರು ಯಾರೂ ಇಲ್ಲ ಅನ್ನುವಂಥದ್ದು ಆಗಬೇಕು.
ಜೈಲಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ. ಎಲ್ಲವೂ
ಆಮೇಲೆ ಒಂದು ರೀತಿ ಸಿನಿಕ್ತನ ಇರ್ಬೋದು, ಏನು ಮಾಡಿದ್ರೆ ಏನೋ ಇದು ಗೆಲ್ಲಲ್ಲ ಅಂತ ಹೇಳುವಂಥದ್ದು.
ಕರೆಕ್ಟ್.
ನಮ್ದು ಹಂಗಲ್ಲ, ನಾವು ಗೆದ್ದೇ ಗೆಲ್ತೇವೆ ಒಂದು ದಿನ ಅನ್ನುವಂಥದ್ದು ಇವತ್ತಿಗೂ ಕೂಡ ಭರವಸೆಯಲ್ಲೇ ಇಟ್ಕೊಂಡು ಹೋಗ್ತೀವಿ.
ಎಸ್ ಸರ್.
ಯಾವ ಇದು ಬರೆದಿಟ್ಕೊಳ್ಳಿ, 1000 ಸಲ ಅಲ್ಲ, 1000 ಕೋಟಿ ಸಲ ನಾನು ಹೇಳ್ತಿರುವಂಥದ್ದು, ನಮಗೆ ನಮ್ಮ ದೇಶವೇ ಕುಟುಂಬ. ಸಂವಿಧಾನಬದ್ಧವಾಗಿಯೇ ನಾನು ಕೆಲಸ ಮಾಡೋದು.
ಇಲ್ಲ, ಪ್ರತಿ ಕ್ಷಣನೂ ಕಲಿಕೆ ಇದೆ ನಿಮ್ಮಂತ, ಪ್ರತಿ ಕ್ಷಣನೂ ಡೇಂಜರಸ್ಸೇ, ಪ್ರತಿ ಕ್ಷಣ ಇನ್ವೆಸ್ಟಿಗೇಷನ್ನೇ.
ಹೌದು ಹೌದು ಹೌದು
ಬಂದು ಕೂತ್ಕೊಂಡ್ಬಿಟ್ಟು ಮಾತ್ರ ಮುಗ್ದೋಗಿಲ್ಲ ಅದು ಆ್ಯಕ್ಚುಲಿ.
ಹೌದು. ಜೊತೆಯಲ್ಲಿ ನಾವು ಕಲ್ತ್ಕೊಂಡು ಬಂದಾಗ ಜರ್ನಲಿಸಮ್ ಮಾಡಿದ್ದೀವಿ, ಲಾ ಕಲ್ತಿದ್ದೀವಿ,
ಆ ರಕ್ತ ಏನು ಸರ್ ನಿಮ್ಮದು? ಹ್ಞೂ ಹ್ಞೂ ಹ್ಞೂ
ಕಾನೂನು ಗೊತ್ತು, ಜರ್ನಲಿಸಮ್ ಗೊತ್ತು, ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ಗೂ ಕೂಡ ಒಳಗೆ ಹಾಕ್ಕೊಂಡು ಆ ಕಾಲದಲ್ಲಿ ಯಾವಾಗ ಯಾವುದೋ ಮೊಬೈಲ್ ಇಲ್ಲ, ತಾಂತ್ರಿಕ ವ್ಯವಸ್ಥೆಗಳಿಲ್ಲ, ಏನೂ ಇಲ್ಲ.
ಗೊತ್ತು. ಓಕೆ, ಕರೆಕ್ಟ್. ಇರಲಿಲ್ಲ.
ನಮ್ಮ ತಲೆ ಓಡಿಸಿನೇ ನಾವು ಕೆಲಸಗಳನ್ನ ಮಾಡಬೇಕಾಗಿತ್ತು.
ಹ್ಞೂ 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 ಹ್ಞೂ
ಮತ್ತು ಪೊಲೀಸ್ನವ್ರ ಜೊತೆ ಒಡನಾಟ, ಪೊಲೀಸ್ನವ್ರ ಜೊತೆಯಲ್ಲೇ ಇದ್ಕೊಂಡು ಕೆಲಸ ಮಾಡುವಂಥದ್ದು, ಪೊಲೀಸ್ನವರಿಂದ ಕಲ್ತಿದ್ದು ತುಂಬ ಇದೆ. ಯಾರ್ದು ಈಗ ಕಲ್ತು ಎಲ್ಲೂ ಅಕ್ನಾಲೇಜ್ ಮಾಡುವಂಥದ್ದು ಮಾಡಲೇಬೇಕಲ್ಲ.
ಓಕೆ ಓಕೆ. ಹ್ಞೂ ಹ್ಞೂ
ಒಂದು ಇನ್ವೆಸ್ಟಿಗೇಷನ್ ಅಂತಂದರೆ ನಾವು ಹೇಗೆ ಪೊಲೀಸ್ನವ್ರ ಜೊತೆ ಒಡನಾಡ್ಕೊಂಡು ಅವ್ರ ಜೊತೆಲೇ ಇದ್ದಿದ್ದು ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಕಲಿತಾನೆ ಇರ್ತೀವಿ.
ಕರೆಕ್ಟು. ಕಳ್ಳರ ಜೊತೆನೂ ಕೆಲಸ ಒಡನಾಟ ಇರಬೇಕಾಗತ್ತೆ ಇನ್ವೆಸ್ಟಿಗೇಷನ್.
ಮತ್ತು ಈ ಆರೋಪಿಗಳನ್ನ ಎಷ್ಟು ಸಾವಿರಾರು ಜನ ಆರೋಪಿಗಳನ್ನ ನೋಡ್ತಾ ಇರ್ತೀವಿ, ಸಾವಿರಾರು ಜನ ಸಂತ್ರಸ್ತನ ನೋಡಿರ್ತೀವಿ.
ಹ್ಞೂ ಹ್ಞೂ ನೋಡ್ತಾ ಇರ್ತೀವಿ.
ಅವರು ಕೊಟ್ಟಂಥ ಇನ್ಫಾರ್ಮೇಷನ್ನು, ಆ ಇನ್ಫಾರ್ಮೇಷನ್ನ ಫಿಲ್ಟರ್ ಮಾಡೋದು ಹೇಗೆ, ಅದನ್ನು ಹೇಗೆ ನಾವು ಅನುಸರಣೆ ಮಾಡುವಂಥದ್ದು, ಫಾಲೋ ಅಪ್ ಮಾಡೋದು ಹೇಗೆ, ಹೇಗೆ ಕ್ಲಚಸ್ಸಲ್ಲಿ ಇವ್ರನ್ನ ಸಿಕ್ಕಿಸ್ಬೇಕು, ಯಾರನ್ನ ಆರೋಪಿಗಳು, ಅದು ಯಾವ ರೀತಿಯಾದ ದಾಖಲೆಗಳನ್ನ ನಾವು ಇಡಬೇಕಾಗತ್ತೆ, ಕೋರ್ಟ್ ಯಾವ ದಾಖಲೆಗಳನ್ನ ಒಪ್ಕೊಳ್ಳುತ್ತೆ, ಇವು ಮುಖ್ಯ.
ಹ್ಞೂ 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 ಕರೆಕ್ಟ್. ಹ್ಞೂ ಎಸ್, ಕರೆಕ್ಟ್. ಒಪ್ಕೋ, ಕರೆಕ್ಟ್ ಸರ್. ಹ್ಞೂ ಹ್ಞೂ
ಸುಮ್ಮನೆ ಬಾಯಿ ಬಡಬಡಾಯಿಸೋದಲ್ಲ.
ಕರೆಕ್ಟ್. ಹ್ಞೂ ಹ್ಞೂ
ಕೋರ್ಟಲ್ಲಿ ನಾವು ನಿಂತ್ಕೊಳ್ಳೋ ಕೊನೆಗೆ ಅದು ನಮಗೆ ಫಲ ಕೊಡೋದು ಎಲ್ಲಿ? When we win the case in the court of law.
ಕೋರ್ಟಲ್ಲಿ. Correct.
ಅದಕ್ಕೆ ನಮಗೆ ಬೇಕಾದಂಥ ಸಮಾಧಾನ ಇರಬೇಕು, ಒಂದು ರೀತಿಯಾದಂತಹ ಭರವಸೆಗಳಿರಬೇಕು, ಕಾಯುವಿಕೆ ಇರಬೇಕು.
ಅಲ್ಲಿ ಗೆದ್ದಾಗ ಇರಬೇಕು.
ಕೋರ್ಟಲ್ಲಿ 5-6 ವರ್ಷ ನಡೆಯುತ್ತೆ ಒಂದೊಂದು ಕೇಸು.
ಕರೆಕ್ಟ್ ಕರೆಕ್ಟು.
ಸೊ we are ಒಂದು ರೀತಿ ಪ್ರಾಂಪ್ಟಾಗಿ ಮತ್ತು ವಿಧೇಯ ವಿದ್ಯಾರ್ಥಿಗಳ ಥರ ನಾವು ಎಲ್ಲ ಕೋರ್ಟ್ಗಳಿಗೂ ಹೋಗಿ ನಿಂತ್ಕೊಳ್ತೀವಿ.
ಹ್ಞೂ
ನಾವು ಒಂದೋ ಸಾಕ್ಷಿಯಾಗಿ ಇಲ್ಲ ಅರ್ಜಿದಾರರಾಗಿ.
ಹ್ಞೂ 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 ಹ್ಞೂ
ಯಾಕೆಂದರೆ ಕೊನೆಯ ದಿವಸ ತನಕ ಕಾಯಬೇಕು.
ಕಾಯಬೇಕು.
ಹಾಗಾಗಿ ಭಾಳಷ್ಟು ಜನರಿಗೆ ಜೀವಾವಧಿ ಶಿಕ್ಷೆ ಕೊಡಿಸಿದ್ದೀವಿ.
ಹ್ಞೂ
ಕೆಲವರೆಲ್ಲ ಕೋರ್ಟ್ ಇದರಲ್ಲೇ ಜೈಲಲ್ಲಿ ಸತ್ತೋಗಿದ್ದಾರೆ.
ಜೈಲಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ. ಹಾಂ,
ಅಂದರೆ ನಮ್ಮನ್ನು ಕೊಂಡ್ಕೊಳ್ಳೋರು ಯಾರೂ ಇಲ್ಲ ಅನ್ನುವಂಥದ್ದು ಆಗಬೇಕು.
Correct
See, we should not turn hostile. ಅರ್ಜಿದಾರರಾಗಲಿ ಇವರಾಗಿ ನಾವು ಕೆಲವು ಭಾಳಷ್ಟು ಜನ ಮಾಡ್ತಾರೆ, ಆರಂಭ ಶೂರತ್ವದಲ್ಲಿ ಕೆಲಸಗಳನ್ನ ಮಾಡ್ತಾರೆ, ನಂತರದಲ್ಲಿ ಏನಾಗುತ್ತೆ, ಎಂಡಿರಲ್ಲ, ಮತ್ತು ಅವ್ರಿಗೆ ಬೇಕಾದಷ್ಟು ಏನು ಯಾವುದೋ ಒಂದೋ ಭಯ ಇಲ್ಲ, ಕೆಲವೊಂದು ಆಮಿಷಗಳು, ಇಲ್ಲ ಹೋಗ್ಲಿಕ್ಕೆ ಒಂಥರ ಸೋಮಾರಿತನ ಬಿಟ್ಬಿಡ್ತಾರೆ.
ಕರೆಕ್ಟ್. ಮಾಡ್ತಾರೆ, ಎಂಡಿರಲ್ಲ, ಅದಕ್ಕೆ ಬಂದ್ಬಿಡುತ್ತೆ. ಹ್ಞೂ ಹ್ಞೂ ಸೋಮಾರಿತನ, ಹೌದು.
ಇಲ್ಲ ಯಾಕೆ ಬೇಕು ಇದೆಲ್ಲ ಅಂತ ಅನಿಸುತ್ತೆ, ಸಾಕು ಬಿಡು ಅಂತ, ಫ್ಯಾಮಿಲಿ ಇದೆ.
ಸಾಕು ಬಿಡು, ನಂಗೂ ಫ್ಯಾಮಿಲಿ ಇದೆ, ಈ ಡೇಂಜರಸ್ ಜೊತೆ ಯಾಕೆ ಒದ್ದಾಡೋದು ಎಲ್ಲವೂ.
ಆಮೇಲೆ ಒಂದು ರೀತಿ ಸಿನಿಕ್ತನ ಇರ್ಬೋದು, ಏನು ಮಾಡಿದ್ರೆ ಏನೋ ಇದು ಗೆಲ್ಲಲ್ಲ ಅಂತ ಹೇಳುವಂಥದ್ದು.
ಕರೆಕ್ಟ್.
ನಮ್ದು ಹಂಗಲ್ಲ, ನಾವು ಗೆದ್ದೇ ಗೆಲ್ತೇವೆ ಒಂದು ದಿನ ಅನ್ನುವಂಥದ್ದು ಇವತ್ತಿಗೂ ಕೂಡ ಭರವಸೆಯಲ್ಲಿ ಇಟ್ಕೊಂಡು ಹೋಗ್ತೀವಿ.
ಹ್ಞೂ ಎಸ್ ಸರ್. ಹ್ಞೂ ಹ್ಞೂ
ಮತ್ತು ಮುಂದೆ ಯಾರಿದ್ದಾರೆ ಅಂತ ನೋಡಿ ಕೆಲಸ ಮಾಡಿದ್ದು ಇಲ್ಲವೇ ಇಲ್ಲ ನಾವು ಜಾಯಮಾನದಲ್ಲಿ.
ಸೂಪರ್ ಅಲ್ಲ.
ಮುಂದೆ ಯಾವನು ಇದ್ದಾನೆ, ಅಪೋಸಿಟ್ ಯಾವನು ಇದ್ದಾನೆ ಅಂತ ಹೇಳ್ಬಿಟ್ಟು ನೋಡಿ ಅಳತೆ ಮಾಡಿ ಹೋಗುವ ಜಾಯಮಾನದಲ್ಲಿ ಒಡನಾಡಿ ಅಂತೂ ಇಲ್ಲ, ನಾವಂತೂ ಇಲ್ಲ.
ಹ್ಞೂ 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 ಇಲ್ಲವೇ ಇಲ್ಲ.
ಇದರಲ್ಲಿ ಯಾವುದೇ ಥರದ ಎಕ್ಸಾಗ್ರೇಷನ್ಸ್ ಇಲ್ಲ.
ಹ್ಞೂ
ಆರೋಪಿ ಆರೋಪಿನೇ, ಅವನಿಗೆ ಒಂದು ಪ್ರೊಫೈಲ್ ಇಲ್ಲ.
ಕರೆಕ್ಟ್.
ಅಲ್ಲಿ ಹೈ ಪ್ರೊಫೈಲು ಲೋ ಪ್ರೊಫೈಲು ಅಂತ ಹೇಳುವಂಥದ್ದು ನನಗೆ ಯಾವುದೂ ಇಲ್ಲ.
ಇಲ್ಲ. ಹ್ಞೂ
ಅವನು ಹಾಗೆ ಕನ್ಸಿಡರ್ ಮಾಡಬೇಕು. ಅವನು ಯಾವನೋ ಚೀಫ್ ಮಿನಿಸ್ಟ್ರುಗಳಾದರೂ ಸರಿಯೇ, ಇಲ್ಲ ಶರಣ ಆದರೂ ಸರಿಯೇ, ಸ್ವಾಮೀಜಿ ಆದರೂ ಸರಿಯೇ, ಪಾದ್ರಿ ಆದರೂ ಸರಿಯೇ, ಬಿಷಪ್ ಆದರೂ ಯಾವನಾದ್ರೂ ಯಾವನು ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ನಾವು ಅವನಿಗೆ ಯಾವುದೇ ಥರ ಮರ್ಯಾದೆ ಕೊಡುವಂಥದ್ದೇ ಇಲ್ಲ.
ಹ್ಞೂ ಹ್ಞೂ ಅದು ಸರಿನೇ. ಹ್ಞೂ, ದೇವ ಮಾನವ ಅಂತ ಅನ್ಕೊಂಡು ಓಡಾಡ್ತಿರೋರು ಆದರೆ ಹ್ಞೂ ಕರೆಕ್ಟ್.
ಯಾರಿಗೆ ಈ ಥರದ ಥರ್ಡ್ ಗ್ರೇಡ್ ಹೀನಿಯಸ್ ಕ್ರೈಮ್ಗಳಲ್ಲಿ ಇನ್ವಾಲ್ವ್ ಆಗ್ತಾರಲ್ಲ, ಅವನು ಯಾರೇ ಆದರೂ ಆಗಿರಲಿ, ಸಂವಿಧಾನದ ಕೆಳಗೆ ಆತ ಆರೋಪಿ ಅಂತ ಇದ್ದಾಗ ಮತ್ತು ಅವನ ಅಪರಾಧಗಳು ಸಾಬೀತಾಗ್ತಾ ಇದ್ದಾಗ ಅನಾವಶ್ಯಕವಾಗಿ ಅವನಿಗೆ ಪ್ರೊಫೈಲ್ ಕೊಡೋದಿದೆಯಲ್ಲ, ಆ ಕೆಲಸವನ್ನು ನಾವು ಮಾಡಲ್ಲ.
ಹ್ಞೂ ಅದೇ ಈ ಥರದ ದಂಧೆಗಳಲ್ಲಿ. ಹ್ಞೂ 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 Correct correct. ನೀವು ಈ ಥರ ಹೋರಾಟಕ್ಕೆ ಬಂದಾಗ ನಾನು ಹೇಳಿದೆ ನನಗೆ ಒಂದು 10-10 ಜನ ಶತ್ರುಗಳಿದ್ದಾರೆ ಅಂತ, ನಿಮ್ಗೆ ಎಷ್ಟು ಜನ ಇರ್ಬೋದು ಸರ್?
ಸರ್, ಶತ್ರುಗಳು ಕೂಡ 4 ಸಲ ಯೋಚನೆ ಮಾಡುವಂಗೆ ನಾವು ಬದುಕ್ತೀವಿ. ಯಾಕೆ ಅಂತಂದರೆ, ನಾನು ಇವತ್ತು ಬೆಳಗ್ಗೆ ಹುಟ್ಟುತ್ತೀನಿ, ಸಂಜೆ ಆಲ್ರೆಡಿ ಮಲಗಿರ್ತೀನಿ.
ಹ್ಞೂ ಹ್ಞೂ
ಇನ್ನು ಎದ್ದರೆ ಅಷ್ಟೇ ನನಗೆ ಜೀವನ, ನನ್ನ ನಂಬಿಕೆಗಳೇ ಅಷ್ಟು.
ಹ್ಞೂ ಹ್ಞೂ ಓಕೆ, ಮುಂದಿನ ಕನಸು.
ಇವತ್ತು ನನ್ನ ಕೆಲಸಗಳಿದೆ ಭಾಳಷ್ಟು ಮಾಡಲಿಕ್ಕೆ, ಆ ಕೆಲಸನ ಯಾರೂ ಕೂಡ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ ನನ್ನ ಜೀವನದಲ್ಲಿ, ನನ್ನ ಉಸಿರಿರೋ ತನಕ.
ಹ್ಞೂ ಹ್ಞೂ ಸಾಧ್ಯ ಇಲ್ಲ,
ನಾಳೆ ಹುಟ್ಟಿದ್ರೆ ಮತ್ತೆ ಆ ಕೆಲಸವನ್ನು ಮುಂದುವರಿಸ್ತೀನಿ. ಹಾಗಾಗಿ ನಾಳೆ ಬಗ್ಗೆ ನಮಗೆ ಚಿಂತೆ ಇಲ್ಲ, ನೆವರ್.
ಚಿಂತೆ ಇಲ್ಲ.
ನಾಳೆ ಬಗ್ಗೆ ಅದು ಯೋಚನೆಗಳೇ ಇಲ್ಲ, ಭಯ ಇಲ್ಲ, ಭಯ ಇಲ್ಲ.
ಹ್ಞೂ
ನಮ್ಮ ಪಾಡಿಗೆ ನಾವು ನಮ್ಮ ಸ್ವಾತಂತ್ರ್ಯವನ್ನು ಅನುಭವಿಸ್ತೀವಿ. ನಮ್ಮ ಹಿಂದ್ಗಡೆ ಒಂದು ದೊಡ್ಡ ಆರ್ಮಿ ಇಟ್ಕೊಂಡು ಓಡಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವನಿಗಾದ್ರೂ ಈಸಿಯಾಗಿ ಸಿಗ್ತೀವಿ.
ಏನು ಈ ಧೈರ್ಯ ಹೆಂಗೆ ಅಂತ?
ಧೈರ್ಯ ಯಾಕೆ ಅಂತಂದರೆ, ನಾವು ಸತ್ಯದ ದಾರಿಯಲ್ಲಿ ಇರ್ತೀವಿ. ಒಂದು ಬುದ್ಧನ ಮಾರ್ಗದಲ್ಲಿ ಬುದ್ಧನನ್ನು ಸ್ಟಡಿ ಮಾಡ್ತೀವಿ.
ಕರೆಕ್ಟ್. ಹ್ಞೂ ಹ್ಞೂ
ಬುದ್ಧಂದು ಒಂದಿಷ್ಟು ಸಣ್ಣ ಧೂಳನ್ನು
ತೋರಿಸ್ಕೊಂಡಿದ್ದೀವಿ ಆ್ಯಕ್ಚುಲಿ.
ಜೀವನದಲ್ಲಿ ಒಂದು ಸ್ವಲ್ಪ ಅಂಟಿಸ್ಕೊಂಡಿದ್ದೀವಿ. ಯಾಕೆ ಭಯ ಬಿದ್ದಿದ್ದಾನೆ ಬುದ್ಧ? ಯಾವ ಥರ ಭಯ ಬಿದ್ದಿದ್ದಾನೆ?
ಇಲ್ಲ.
ಇಲ್ಲ. ಆ ಥರ ಗಾಂಧಿ ಆಗ್ಬೋದು, ಬುದ್ಧ ಆಗ್ಬೋದು, ಇವರೆಲ್ಲ ಅಂಬೇಡ್ಕರ್ ಆಗ್ಬೋದು, ಇಂಥವ್ರು ನಮಗೆ ಒಂದು ರೀತಿ ಮಾರ್ಗದರ್ಶಕರಿದ್ದಾರೆ.
ಹ್ಞೂ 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 ಹ್ಞೂ
ಅವ್ರನ್ನ ಓದ್ಕೊಂಡು ಬರ್ತಾ ಇರ್ತೀವಲ್ಲ.
ಹ್ಞೂ ಹ್ಞೂ
ದೊಡ್ಡ ಮಾತು ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ.
ಭಯ ಅವರನ್ನು ನೀವು 100% ಫಾಲೋ ಮಾಡಿದ್ರೆ ನಿಮಗೆ ಭಯನೇ ಬರಲ್ಲ. ಜೀವದ ಭಯನೇ ನಿಮ್ಮನ್ನು ಎಲ್ಲ ಥರದ ತಪ್ಪುಗಳಿಗೆ ನಿಮ್ಮನ್ನು ಸಿಕ್ಸೋದು.
ಭಯನೇ ಕರೆಕ್ಟ್.
ಜೀವದ ಭಯ, ಜೀವದ ಭಯ, ಜೀವದ ಭಯ.
ಜೀವದ ಭಯ.
ಇವನ್ನ ಏನು ಸತ್ತೋಗ್ಬಿಟ್ರೆ, ಸಾಯಿಸ್ಬಿಟ್ರೆ, ನಮ್ಗೇನಾರು ಆಗ್ಬಿಟ್ರೆ, ನಮ್ಮ ಕುಟುಂಬದವ್ರು ಇಂಥದ್ದು ಆದ ತಕ್ಷಣ ಹಾಂ, ಯಾರನ್ನ ನಂಬ್ಕೊಂಡು ಯಾರೂ ಇರಲ್ಲ, ನಾನು ಇಲ್ದಿದ್ರು ಅವ್ರು ಬದುಕ್ತಾರೆ.
ಕರೆಕ್ಟ್ ಕರೆಕ್ಟ್. ನನ್ನ ನಂಬ್ಕೊಂಡು ಹೆಂಡತಿ ಮಕ್ಕಳಿದ್ದಾರೆ. ಹಾಂ. ಹ್ಞೂ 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 ಹ್ಞೂ
ಇದು ನಮ್ಮ ಮನೆಯವರು ಇಷ್ಟಪಡ್ತಾರೋ ಬಿಡ್ತಾರೋ ಬೇರೆ ವಿಚಾರ. ಬಟ್ ವಾಸ್ತವ ಏನು ಅಂತಂದರೆ ಎಲ್ಲರೂ ಬದುಕಿದ್ದಾರೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಜೀವನ ಎಲ್ಲರ ಜೀವನ ಅವ್ರವ್ರು ಕಟ್ಕೊಂಡು ಹೋಗ್ತಿದ್ದಾರೆ. ನಾವು ನೋಡ್ರಿ, ಇತಿಹಾಸ ಓದ್ಕೊಂಡು ಬರ್ತೀವಲ್ಲ, ಎಷ್ಟು ಜನ ಹೊರಟೋಗಿರ್ತಾರೆ, ಅವ್ರ ಮನೆಯವರೇ ಅವ್ರು ಬದುಕ್ತಾರೆ, ಚೆನ್ನಾಗಿ ಬದುಕ್ತಾರೆ ರೀ.
ಕರೆಕ್ಟು ಕರೆಕ್ಟು. ಚೆನ್ನಾಗೇ ಇರ್ತಾರೆ ಇನ್ನೂ, ಮತ್ತೊಂದು ಮದುವೆ ಆಗಿರ್ತಾರೆ, ಮತ್ತಿನ್ನೇನು ಚೆನ್ನಾಗಿರ್ತವೆ.
ಎಲ್ಲರೂ ಚೆನ್ನಾಗಿ, ಮಕ್ಕಳು ಚೆನ್ನಾಗಿರ್ತಾರೆ, ಅವರು ಚೆನ್ನಾಗಿರ್ತಾರೆ.
ಕರೆಕ್ಟ್. ಹ್ಞೂ
ಮತ್ತು ಅವ್ರನ್ನ ಕಾಯಲಿಕ್ಕೆ ಭಾಳಷ್ಟು ಜನ ಬರ್ತಾರೆ. ನೀವು ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಸತ್ತರೆ ಶರಣನ್ನ ಸಾವು ಮರಣದಲ್ಲಿ ಕಾಣು ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮ ಕೋಟಿಯವರ ಸಾವಲ್ಲಿ ನನಗನ್ನಿಸಿದ್ದು, ನಾವು ರಾಜಶೇಖರ ಕೋಟಿಯವರ ಸಾವಲ್ಲಿ ನಾನು ಯಾರ ಹತ್ರ ಹೇಳ್ತಿರಲಿಲ್ಲ, ಸತ್ತರೆ ಈ ಥರ ಸಾಯ್ಬೇಕಪ್ಪ ಅಂತ ಅನಿಸ್ತು.
ಕರೆಕ್ಟ್ ಸರ್, ಕರೆಕ್ಟ್. ಹ್ಞೂ ಹ್ಞೂ ಓಕೆ, ರಾಜಶೇಖರ ಕೋಟಿ ಸರ್. ಹ್ಞೂ ಹ್ಞೂ ಹ್ಞೂ
ಅಷ್ಟೊಂದು ಜನ ಸಮೂಹ ಅವರನ್ನು ಅವ್ರ ಬಗ್ಗೆ ಮಾತಾಡೋದಿದೆಯಲ್ಲ, ಆವಾಗ ನಮ್ಮ ಮೆಂಟರ್ಸ್ ಅವರೆಲ್ಲ, ಅವ್ರು ಸತ್ತಾಗ ನಮ್ಗೆ ಹಂಗೆ ಅನಿಸುತ್ತೆ, ತೇಜಸ್ವಿ ತೀರ್ಕೊಂಡಾಗ ನಮ್ಗೆ ಹಂಗೆ ಅನಿಸುತ್ತೆ, ನಮ್ಮ ಹೀಗೆ ಪ್ರೊಫೆಸರ್ ರಾಮದಾಸ್ ಅವರು ಅಂಥವರೆಲ್ಲ ತೀರ್ಕೊಂಡಾಗ ನಮಗನ್ಸುತ್ತೆ ಈ ಥರ ಇದ್ದು ಹೊರಟ್ಬಿಡ್ಬೇಕು ಅಂತ.
ಕರೆಕ್ಟ್. ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ನೂರಾರು ವರ್ಷ ಬದುಕಬೇಕು ಅಂತ ಹೇಳುವಂಥ ಆಸೆಗಳೇನಿಲ್ಲ.
ಎಸ್. ಹ್ಞೂ
ಇರುವಷ್ಟು ದಿವಸ ಇವತ್ತು ಬ್ಯೂಟಿಫುಲ್ಲಾಗಿ ಬದುಕಬೇಕು.
ಹ್ಞೂ
ಒಂದು ಚಿಟ್ಟೆ ತನ್ನ ಸ್ವಾತಂತ್ರ್ಯವನ್ನು ಇವತ್ತು ಅನುಭವಿಸ್ತಾ ಇರುತ್ತೆ, ನಾಳೆ ಅದು ಇರುತ್ತಾ ಇಲ್ಲ, ಇರುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಏನು ಬ್ಯೂಟಿಫುಲ್ಲಾಗಿ ಹಾರಾಡ್ತಾ ಇರುತ್ತಲ್ಲ, ಆ ಸ್ವಾತಂತ್ರ್ಯನೂ ನನಗಿಲ್ಲ ಅಂತಂದರೆ I am doing some mistakes in the life ಅಂತ.
ಹ್ಞೂ ಕರೆಕ್ಟ್. ಸಾಯುತ್ತ ಗೊತ್ತಿಲ್ಲ. ಹಾಂ ಹ್ಞೂ ಕರೆಕ್ಟ್. S. ಹ್ಞೂ ಹ್ಞೂ ಹ್ಞೂ
ನಿಮ್ಮ ಸ್ವಾತಂತ್ರ್ಯವನ್ನು ನೀವು ಅನುಭವಿಸ್ತಾ ಇಲ್ಲ ಅಂತಂದರೆ you are worried about yourself.
correct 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 correct. ಯಾರು ಇವನ್ನ ಹೇಳ್ಬಿಡ್ತಾರೆ, ಅವ್ನಿಗೆ ಬೈದ್ಬಿಡ್ತಾರೆ, ಇವು ನನಗೆ ಹೆಂಡತಿ ಮಕ್ಕಳಿದ್ದಾರೆ, ಸೊ ನಾಳೆ ಇನ್ನೇನಾಗ್ಬಿಡುತ್ತೋ.
ಅದ
ಎಸ್, ಆ ಭಯದಲ್ಲಿ ಅದು ನೀವು ಹೇಳಿದ್ರಿ ಭಯನೇ ಇಲ್ಲ ನನಗೆ ಅಂತ.
ಇಲ್ಲ, ಏನೋ ತಪ್ಪುಗಳು ನೋಡಿ. ನಾವು ಕಟ್ತಾ ಇರೋದು ಸಮಾಜಮುಖಿ, ಸಮಾಜದಲ್ಲಿ ದುಃಖಿತರಾಗಿದ್ದಂತಹ, ಕನಿಷ್ಠ ಇದಕ್ಕೆ ಬಂದ ನಿಂತಿರುವಂತಹ ಮಟ್ಟಕ್ಕೆ ಬಂದಿರುವ ಮಕ್ಕಳು ಯಾರಿಗೆ ಬದುಕಿಲ್ವೋ ಅವ್ರ ಪರವಾಗಿ ನಾವು ವಕಾಲತ್ತು ಹಾಕುವಂಥದ್ದು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ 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 ಹ್ಞೂ
ಯಾರು ನೊಂದಿದ್ದಾರೆ ಅವ್ರಿಗೆ ಯಾವುದೇ ಜಾತಿ ಧರ್ಮ ಯಾವುದಕ್ಕೂ ನಮ್ಮನ್ನು ಮೀಸಲಾಗಿಟ್ಕೊಂಡಿಲ್ಲ.
ಮೀಸಲಾಗಿಟ್ಟಿಲ್ಲ. ಹ್ಞೂ
ನಾನಂತೂ ವೈಯಕ್ತಿಕವಾಗಿ ಯಾವ ಧರ್ಮದಲ್ಲೂ ಇರೋಕ್ಕೆ ಇಷ್ಟಪಡಲ್ಲ.
ಕರೆಕ್ಟ್.
ಯಾವ ಇದು ಬರೆದಿಟ್ಕೊಳ್ಳಿ, 1000 ಸಲ ಅಲ್ಲ, 1000 ಕೋಟಿ ಸಲ ನಾನು ಹೇಳ್ತಿರುವಂಥದ್ದು, ನಮಗೆ ನಮ್ಮ ದೇಶವೇ ಕುಟುಂಬ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪ್ರಜಾಪ್ರಭುತ್ವವೇ ಧರ್ಮ, ಸಂವಿಧಾನವೇ ನನ್ನ
ಹೆಸರು.
ಏನು ಹೇಳ್ತೀರಿ, ಗ್ರಂಥ. ಅದ್ರ ಕೆಳಗಡೆ ಇವೆಲ್ಲವೂ ಬರುತ್ತೆ.
ಕರೆಕ್ಟ್.
ನೀವು ಬೈಬಲ್ ಆದರೂ ಹೇಳಿ, ಕುರಾನ್ ಆದರೂ ಹೇಳಿ, ಭಗವದ್ಗೀತೆ ಆಗಲಿ, ಇವೆಲ್ಲವನ್ನೂ ಓದ್ತಾ ಇರ್ತೀವಿ. ಎಲ್ಲದ ಬಗ್ಗೆ ಗೌರವ ಇದೆ.
ಕರೆಕ್ಟ್.
ಬಟ್ ನಾನು ಎಲ್ಲಿದ್ದೀನಿ ವಾಸ್ತವ, ನಾನು ಭಾರತೀಯ.
ಭಾರತೀಯ.
ಭಾರತ ನನ್ನ ಕುಟುಂಬ, ಸಂವಿಧಾನ ನನ್ನ ಗ್ರಂಥ, ಅದೇ ನನ್ನ ಕಾಪಾಡ್ತಾ ಇರೋದು.
ಕರೆಕ್ಟ್.
ಅದೇ ನನ್ನ ಕಾಪಾಡ್ತಿರೋದು ನಮ್ಮ ಬೈಬಲ್ ಅಲ್ಲ, ಬೈಬಲ್ ಅಲ್ಲ, ಸಂವಿಧಾನ ಕಾಪಾಡ್ತಾ ಇರೋದು ನನ್ನ.
ಕರೆಕ್ಟ್. ಸಂವಿಧಾನ. ರಾಮಾಯಣ ಅಲ್ಲ, ಸಂವಿಧಾನ.
ರಾಮಾಯಣ ಅಲ್ಲ, ಕುರಾನು ಅಲ್ಲ, ಇವೆಲ್ಲವೂ ನೀನು ಇಟ್ಕ ಮನೆಯೊಳಗಡೆ ನಿನ್ನ ಸಮಾಧಾನಕ್ಕೆ ನೀನು ಭಜನೆ ಮಾಡೋದನ್ನ ಇಟ್ಕೊಂಡು ಓದು, ಓದಿದ್ದನ್ನೇ ಓದು ಓದು ಓದು, ಸಾವಿರ ಸಲ ಓದು, ಬೇರೆ ವಿಚಾರ.
ಹಾಂ ಹಾಂ ಹ್ಞೂ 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 ಹ್ಞೂ
ಆದರೆ ನಿನ್ನ ವ್ಯಕ್ತಿ ಸ್ವಾತಂತ್ರ್ಯ, ನಿನ್ನ ಘನತೆಯುಕ್ತವಾದ ಜೀವನವನ್ನು ಕಟ್ಕೊಟ್ಟಿರೋದು ಆಸ್ ಅ ಇಂಡಿಯನ್ಗೆ ನಮ್ಮ ಸಂವಿಧಾನ.
ಹ್ಞೂ ಹ್ಞೂ ಸಂವಿಧಾನ.
ಅದಕ್ಕೆ ಬದ್ಧವಾಗಿರ್ತೀವಿ.
ಹ್ಞೂ.
ಸಂವಿಧಾನಬದ್ಧವಾಗಿಯೇ ನಾನು ಕೆಲಸ ಮಾಡೋದು, ಯಾವುದೋ ವಿಜಿಲ್ಯಾಂಟಿ ಗ್ರೂಪ್ಸ್ ಥರ ಅಲ್ಲ.
ಕರೆಕ್ಟ್.
ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತೀನಿ, ಸಂವಿಧಾನಬದ್ಧವಾಗಿ ಕೇಳ್ತೇನೆ, ಸಂವಿಧಾನಬದ್ಧವಾಗಿಯೇ ಹಕ್ಕೊತ್ತಾಯ ಮಾಡ್ತೇನೆ, ಸಂವಿಧಾನಬದ್ಧವಾಗಿ ಜರೀತೇನೆ, ಆರೋಪಿಸುವಾಗಲೂ ಕೂಡ.
ಹ್ಞೂ ಹ್ಞೂ ಹ್ಞೂ.
ಈ ರೀತಿ ವ್ಯವಸ್ಥೆಗಳನ್ನ.
ಇದು wrightnews.